ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾಗ್ಯ ಶ್ರೇಷ್ಠ ಮನೆಗೆ ಹೋಗ್ತಿದ್ದಾರೆ ಅಂತ ಅನ್ನಿಸ್ತದೆ. ಆ ಕಡೆ ಕುಸುಮ ಮತ್ತೆ ತಾಂಡವ್ ಭೇಟಿ ಆಗ್ತದೆ, ಮುಖಾಮುಖಿ ಆಗ್ತಿದ್ದಾರೆ. ಹಾಗಾದ್ರೆ ಏನಪ್ಪ ಆಯ್ತು? ಸತ್ಯ ತಿಳಿದ ಶ್ರೇಷ್ಠ ಬಗ್ಗೆ ಭಾಗ್ಯ ತಗೊಂಡ ನಿರ್ಧಾರ ಏನು? ಆ ಕಡೆ ತಾಂಡವ್ ಸಿಕ್ಕಿ ಬೀಳ್ತಾನ ಈ ಕಡೆ ಕುಸುಮ ಆಂಟಿ ಕೈಗೆ? ಏನಾಗುತ್ತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ರೆಬಲ್ ಆಗ್ತಿದ್ದಾಳೆ. ನನ್ನ ಪರ್ಸ್ನಲ್ ವಿಷಯನ ಅದರಲ್ಲೂ ಥರ್ಡ್ ಪರ್ಸನ್ ಮುಂದೆ ಮಾತಾಡೋಕೆ ಯಾರು ಹೇಳಿದ್ದು ನಿಮಗೆ? ಯಾಕೆ ಮಾತಾಡ್ತಿದ್ರಾ ನೀವು ಅಂತ ಹೇಳ್ತಿದ್ರೆ ನಿಜಾನೇ ಹೇಳ್ತಿದ್ದೀವಲ್ವಾ, ನೀನು ಮದುವೆ ಆಗ್ತಿರೋ ಹುಡುಗ ಆಲ್ರೆಡಿ ಮದುವೆ ಆಗಿದೆ, ಅವನಿಗೆ ಹೆಂಡತಿ ಮಕ್ಕಳಿದ್ದಾರೆ ಅಂತ ಹೇಳ್ತಿದ್ರೆ ಈ ಕಡೆ ಭಾಗ್ಯ ಅವ್ರಿಗೆ ಹೇಳ್ತಿರೋದು ನಿಜಾನ ಶ್ರೇಷ್ಠ ಅಂತ ಕೇಳ್ತಿದ್ರೆ ನೀನು ಯಾವಾಗ ಕೇಳೋದಕ್ಕೆ, ನಂದು ನನ್ನ ಇಷ್ಟ, ಇವ್ರ ಮಾತನ್ನೆಲ್ಲ ನಂಬ್ಕೊಂಡು ನೀನು ಕೇಳ್ತಿದ್ಯಲ್ಲ ಅಂತ ಶ್ರೇಷ್ಠ ಹೇಳ್ತಾ ಇದ್ರೆ ನಾಚಿಕೆ ಆಗೋದಿಲ್ವಾ ನಿನಗೆ? ಇನ್ಯಾರ ಸಂಸಾರನ ಹಾಳು ಮಾಡಬೇಕು ಅಂತ ಹೋಗ್ತಾ ಇದ್ಯಾ? ಆ ವ್ಯಕ್ತಿ ತನ್ನ ಹೆಂಡತಿ ಮಕ್ಳು ಇಟ್ಕೊಂಡೇ ನಿನ್ನ ಹಿಂದೆ ಬಿದ್ದಿದ್ದಾನೆ ಅಂದ್ರೆ, ಅವನ ಹೆಂಡತಿ ಮಕ್ಳಿಗೆ ಅವ್ನು ದ್ರೋಹ ಮಾಡ್ತಿದ್ದಾನೆ ಅಂದ್ರೆ ನಿನಗೆ ದ್ರೋಹ ಮಾಡೋದಿಲ್ವಾ ಅವನು? ಅವನಿಗೇನೋ ಬುದ್ಧಿ ಇಲ್ಲ, ಅವನನ್ನ ನಂಬ್ಕೊಂಡು ನೀನ್ ಮದ್ವೆ ಆಗೋಕ್ ಹೋಗ್ತಿದ್ಯಲ್ಲ, ನಿನ್ಗೇನು ಹೇಳ್ಬೇಕು ಬುದ್ಧಿಗೆ ಅಂತ ಭಾಗ್ಯ ಬೈದು ಬುದ್ಧಿ ಹೇಳ್ತಿದ್ದಾರೆ. ಆದ್ರೆ ಇಲ್ಲಿ ಶ್ರೇಷ್ಠ ಅಂತೂ ಕೇಳೋ ಪೇಷನ್ಸೇ ಇಲ್ಲ. ಜೊತೆಗೆ ಇಲ್ಲಿ ಭಾಗ್ಯ ನನ್ನ ಮನೇಲಿ ಕಳ್ತನ ಮಾ ಉಂಡಿರೋ ಮನೆಗೆ ಕಳ್ತನ ಮಾಡಿ ದ್ರೋಹ ಬಗ್ದೆ, ಇನ್ಯಾವ ಮನೇಲಿ ಉಂಡೆ ಅಮ್ಮ ಸಂಸಾರನ ಹಾಳು ಮಾಡಕ್ ಹೋಗ್ತಿದ್ಯಾ ನೀನು ಅಂತಂದ್ರೆ ನನ್ ಆಫ್ your business ಭಾಗ್ಯ, ಇದು ನಿನ್ಗೆ ಸಂಬಂಧಪಟ್ಟಿದ್ದಲ್ಲ, ನೀನ್ ಯಾವಳು ಕೇಳೋದಕ್ಕೆ? ನನ್ನ ಭವಿಷ್ಯ ಕಟ್ಕೊಂಡು ನನ್ನ ಜೀವನ ಕಟ್ಕೊಂಡು ನೀನೇನು ಆಗ್ಬೇಕು, ಯಾವಳು ನೀನು ಅಂತ ಹೇಳಿ ಎಲ್ಲಿ ಶ್ರೇಷ್ಠ ಹೊರಟೆ ಬಿಡ್ತಾಳೆ. ಹೌದೌದು, ಸತ್ಯ ಹೇಳ್ತಿದ್ರೆ ನೋಡಿ ಹೇಗೆ ಹೋಗ್ತಿದ್ದಾರೆ, ನಿಜವಾಗಿ ಸತ್ಯ ಹೇಳ್ತಿದ್ದೀವಿ. ಈ ರೀತಿ ಮತ್ತೊಬ್ರು ಮದ್ವೆ ಆಗ್ಬೇಕಾದ್ರೆ ಮದ್ವೆ ಅನ್ನೋದು ಮಂಗಳ ಕಾರ್ಯ, ಅಂಥದ್ರಲ್ಲಿ ಇನ್ಯಾರ್ದೋ ಸಮಾಧಿ ಮೇಲೆ ಈ ರೀತಿ ಚಪ್ರ ಹಾಕೊಂಡು ಮದ್ವೆ ಮಾಡ್ಕೊಳ್ಳೋದು ಎಷ್ಟು ಸರಿ? ಮತ್ತೊಬ್ರು ಸಂಸಾರನ ಹಾಳು ಮಾಡಿ ಇದು ಎಷ್ಟು ಸಮಂಜಸ? ಸತ್ಯ ಹೇಳೋದನ್ನ ಕೇಳೋಕಾಗದೆ ಓಡ್ತಿದ್ದಾರೆ ನೋಡಿ ಅಂತ ಇಲ್ಲಿ ಹಿತ ಹೇಳ್ತಾ ಇದ್ರೆ, ನೋಡಿದ್ರ ನೀ ಹೇಳ್ತಿದ್ರಲ್ಲ ನೀವು ಮೇಡಮು, ನಮ್ಮ ಗುರುಗಳು ಹೇಳಿದ್ದೆಲ್ಲ ಸುಳ್ಳು ಅಂತ, ಇವಾಗಾದ್ರೂ ಗೊತ್ತಾಯ್ತಾ ಆ ಶ್ರೇಷ್ಠ ಬಗ್ಗೆ ನಮ್ಮ ಗುರುಗಳು ಹೇಗೆ ಸತ್ಯ ಹೇಳಿದ್ರು ಅಂತ? ಇದನ್ನೆಲ್ಲ ಮಾಡೋದು ಸರಿನಾ? ಪಾಪ ಆಕೆಗೂ ಕೂಡ ಅವಳದೇ ಆದ ಸಂಸಾರ ಮಕ್ಳಿರುತ್ತೆ, ಅವಳಿಗೇನಾದ್ರೂ ಈ ರೀತಿ ನನ್ನ ಗಂಡ ತಪ್ಪು ಮಾಡ್ತಿದ್ದಾನೆ, ಬೇರೆಯವ್ರನ್ನ ಮದ್ವೆ ಆಗಕ್ಕೆ ಹೋಗ್ತಿದ್ದಾನೆ ಅನ್ನೋ ವಿಷಯ ಗೊತ್ತಾದ್ರೆ ಆಕೆಗೆ ಹೇಗೆ ಆಘಾತ ಆಗ್ಬೇಡ ಅಂತ ಹೇಳ್ತಿದ್ರೆ, ಪಾಪ ಮಕ್ಕಳು ನಮ್ಮ ಅಪ್ಪ ನಮಗೆ ಮೋಸ ಮಾಡ್ತಿದ್ದಾರೆ ಅಂತ ಗೊತ್ತಾದ್ರೆ ಹೇಗಾಗಬೇಡ ಅಂತ ಇಲ್ಲಿ ಹಿತ ಹೇಳ್ತಿದ್ದಾರೆ. ನಂತರ ಈ ಕಡೆ ಭಾಗ್ಯ ಏನಾದ್ರೂ ಮಾಡ್ಲೇಬೇಕು, ಯಾವುದೇ ಕಾರಣಕ್ಕೂ ಇಂಥ ಅನಾಹುತ ನಡಿಬಾರ್ದು, ಆ ಹೆಣ್ಮಗ್ಳಿಗೆ ದ್ರೋಹ ಆಗ್ಬಾರ್ದು ಅಂತ ಪೂಜಾ ಭಾಗ್ಯಗೆ ಹೇಳ್ತಿದ್ರೆ ಈ ಕಡೆ ಭಾಗ್ಯ ಇಲ್ಲ, ನೀವು ಹೇಳಿದ್ದೇ ಏನಾದ್ರೂ ನಿಜ ಆಗಿದ್ರೆ ಖಂಡಿತ ಈ ರೀತಿ ಆಗೋದಕ್ಕೆ ನಾನಂತೂ ಬಿಡುವುದಿಲ್ಲ. ಒಬ್ಬ ಹೆಣ್ಣುಮಗಳಾಗಿ ನನಗೂ ಕೂಡ ಸಂಸಾರ ಇದೆ, ಮಕ್ಕಳಿದ್ದಾರೆ, ಆಗೋ ಸಂಕಟ ಆಕೆಗೆ ಏನು ಅಂತ ನನ್ಗೆ ಅರ್ಥ ಆಗತ್ತೆ. ಈ ರೀತಿ ನನಗೆ ಗೊತ್ತಿರೋರಿಂದ ಈ ರೀತಿ ಅನಾಹುತ ತಪ್ಪು ನಡೀತಿದೆ ಅಂದ್ರೆ ಅದನ್ನ ನೋಡ್ಕೊಂಡು ನಾನಂತೂ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಇಲ್ಲಿ ಭಾಗ್ಯ ರೆಬಲ್ ಆಗ್ತಿದ್ದಾರೆ. ಇದನ್ನ ನೋಡಿದ ಇಲ್ಲಿ ಹಿತ ಸುಂದ್ರಿ ಹಾಗೆ ಪೂಜಾಗೆ ಫುಲ್ ಖುಷಿ ಆಗ್ಬಿಡುತ್ತೆ. ನಾವ್ ಅನ್ಕೊಂಡಿದ್ದಾಯ್ತು, ಭಾಗ್ಯಕ್ಕ ರೆಬಲ್ ಆದ್ರೂ ಇನ್ನು ಶ್ರೇಷ್ಠನ ಭಾಗ್ಯನೇ ನೋಡ್ಕೋತಾರೆ ಅಂತ. ಈ ಕಡೆ ಭಾಗ್ಯ ಫುಲ್ ಸಿಟ್ಟಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಂತರ ಈ ಕಡೆ ಭಾಗ್ಯ ಶ್ರೇಷ್ಠ ಗ್ರಹಚಾರ ಬಿಡಿಸಿ ಅವಳಿಗೆ ಬುದ್ಧಿ ಹೇಳಿ ಯಾವುದೇ ಕಾರಣಕ್ಕೂ ಮತ್ತೊಂದು ಹೆಣ್ಣಿಗೆ ಅನ್ಯಾಯ ಆಗೋದನ್ನ ನಾನು ತಡೆದೇ ತೀರ್ತೀನಿ ಅಂತ ಹೇಳಿ ರೆಬಲ್ ಆಗಿ ಹೊರಟಿದ್ದಾರೆ ಈ ಕಡೆ ಭಾಗ್ಯ. ಫೈನಲಿ ಪೂಜಾ ಹಿತ ಸುಂದ್ರಿ ಅವರ ಒಂದು ಪ್ಲಾನ್ ಯಶಸ್ವಿ ಆಗಿದೆ ಅಂತ ಹೇಳ್ಬಹುದು. ಜೊತೆಗೆ ಇತ್ತ ಕಡೆ ಕುಸುಮ ಅವರು ತಮ್ಮ ಗಂಡ ಹೇಳಿದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ. ಇಲ್ಲ, ನನ್ನ ಮಗ ಎಂದೂ ಕೂಡ ಆ ರೀತಿ ಮಾಡೋಕ್ ಆಗೋದಿಲ್ಲ, ಏನ್ ನನ್ನ ಮಗನ ಬಗ್ಗೆ ಆ ರೀತಿ ಎಲ್ಲ ಹೇಳ್ತಾರಲ್ಲ, ಇಲ್ಲ ನನ್ನ ಮಗ ಅಂತ ಕೆಲಸ ಮಾಡೋಕ್ ಸಾಧ್ಯನಾ? ಇಲ್ಲ ಇಲ್ಲ, ನನ್ನ ಮಗ ಆ ರೀತಿ ಮಾಡ್ಬಿಟ್ರೆ ನಾನ್ ಬೆಳೆಸಿರೋದೇ ತಪ್ಪಾಗ್ಬಿಡತ್ತೆ, ನಾನ್ ಸಂಸ್ಕಾರ ಕೊಟ್ಟಿರೋದು ನನ್ನ ಮಗಂಗೆ, ಅವನಿಗೆ ಸ್ವಲ್ಪ ಕೋಪ ಇದ್ದು ಈ ರೀತಿ ನಡ್ಕೋತಿರ್ಬೋದು, ಭಾಗ್ಯ ಬಗ್ಗೆ ಬೇಜಾರು ಮಾಡ್ಕೊಂಡಿರ್ಬೋದು, ಆದ್ರೆ ಖಂಡಿತ ಸಂಸಾರಕ್ಕೆ ದ್ರೋಹ ಮಾಡೋನಲ್ಲ ಅವನು, ಖಂಡಿತ ಅಂತ ಕೆಲಸ ಮಾಡೋಕ್ ಸಾಧ್ಯನೇ ಇಲ್ಲ, ನನ್ನ ಮಗನೇ ಕೇಳ್ತೀನಿ, ನನ್ನ ಮಗ ಖಂಡಿತ ನಿಜ ಹೇಳೇ ಹೇಳ್ತಾನೆ ಅಂತ ಹೇಳಿ ತಾಂಡವ್ಗೆ ಕಾಲ್ ಮಾಡ್ತಾರೆ. ಏನಿದು ಅಮ್ಮ ಕಾಲ್ ಮಾಡ್ತಿದ್ದಾರಲ್ಲ, ಎಷ್ಟು ದಿನ ಆಗಿತ್ತು ನನ್ನಮ್ಮ ಕಾಲ್ ಮಾಡಿ ಅಂತ ತಾಂಡವ್ಗೆ ಖುಷಿ ಆಗುತ್ತೆ. ಬದಿಗೊಮ್ಮೆ ಇಲ್ಲಿ ಭಾಗ್ಯ ಪರನೇ ವಾದ ಮಾಡೋಕೆ ಮಾತಾಡೋಕೆ ಕಾಲ್ ಮಾಡಿರ್ಬೋದೇನೋ ಅಂತ ಅನ್ಕೊಂಡ್ಬಿಟ್ಟು ಕಾಲ್ ರಿಸೀವ್ ಮಾಡಲ್ಲ. ಇದೇನಿದು ಕಾಲ್ ರಿಸೀವ್ ಮಾಡ್ಲಿಲ್ವಲ್ಲ, ಇಲ್ಲ ನನ್ನ ಮಗನ ಜೊತೆ ನಾನು ಇವತ್ತು ಮಾತಾಡಲೇಬೇಕು, ಅವ್ನು ಕಾಲ್ ರಿಸೀವ್ ಮಾಡೋ ತನಕ ನಾನು ಮಾಡೇ ಮಾಡ್ತೀನಿ ಅನ್ಕೊಂಡಿದ್ದೆ. ಕುಸುಮ ಅವರು ಮತ್ತೆ ಕಾಲ್ ಮಾಡ್ತಾರೆ ಈ ಕಡೆ, ಮತ್ತೆ ಕಾಲ್ ಮಾಡ್ತಾರೆ ಈ ಕಡೆ ತಾಂಡವ್ಗೆ, ಮತ್ತೆ ತಾಂಡವ್ ಕಾಲ್ ರಿಸೀವ್ ಮಾಡ್ತಾರೆ. ಆ ಅಮ್ಮ ನೀನು ಕಾಲ್ ಮಾಡಿದ್ಯಾ ಅಂತಿದ್ರೆ ಏನು ಮಾಡ್ತಿದ್ಯಾ ಮಗನೇ ಅಂತ ಕೇಳ್ತಿದ್ದಾರೆ ಪ್ರೀತಿಯಿಂದ. ಅಮ್ಮ ನಾನು ಆಫೀಸಲ್ಲಿದ್ದೀನಿ, ಯಾಕೆ ಏನಾಯ್ತು, ಅಪ್ಪ ಆರಾಮಾಗಿದ್ದಾರ ಅಲ್ವಾ, ನೀನು ಆರಾಮಾಗಿದ್ಯಾ ಅಲ್ವಾ ಅಂದಾಗ ಈಗಲೂ ಕೂಡ ನಮ್ಮ ಬಗ್ಗೆ ಎಷ್ಟೆಲ್ಲ ಕಾಳಜಿ ಮಾಡ್ತೀಯ ಮಗ್ನೆ ಅಂತ ಕೇಳ್ತಿದ್ದಾರೆ. ಅಯ್ಯೋ ಅಮ್ಮ ನೀವೇ ಅಲ್ವಾ ನನಗೆಲ್ಲ, ನೀವಿಲ್ದೆ ನಾನು ಏನೂ ಇಲ್ಲ ಅಮ್ಮ ಅಂತ ಹೇಳ್ತಿದ್ದಾರೆ ತಾಂಡವ್. ಎಷ್ಟು ಪ್ರೀತಿ ನಮ್ಮ ಬಗ್ಗೆ ಅಂದಾಗ ಹೌದಮ್ಮ ನೀವಿಲ್ದೆ ಇನ್ನೇನಿದೆ ನನಗೆ ಅಂತ ಹೇಳ್ತಿದ್ದಾರೆ. ಅಮ್ಮ ಎಷ್ಟು ಖುಷಿ ಆಗ್ತದೆ ಗೊತ್ತಾ, ಏನ್ ವಿಷಯ ಕಾಲ್ ಮಾಡಿದ್ಯಲ್ಲ ಅಂತ ಹೇಳಿದಾಗ, ನಾನು ನಿನ್ನ ಜೊತೆ ತುಂಬಾನೇ ನಿಷ್ಠುರವಾಗಿ ನಡ್ಕೊಂಡಿದ್ದೀನಿ, ತುಂಬ ಬೇಜಾರು ಮಾಡಿದ್ದೀನಿ, ಆದರೆ ನೀನು ನನಗೆ ಒಂದು ಹೆಲ್ಪ್ ಮಾಡ್ತೀಯ ಮಗ್ನೆ ಅಂತ ಕೇಳ್ತಿದ್ರೆ ಖಂಡಿತ ಅಮ್ಮ ಆ ರೀತಿ ಯಾಕೆ ಅನ್ಕೋತೀಯ, ಹೇಳು ಏನು ಹೆಲ್ಪ್ ಮಾಡಬೇಕು ಅಂತದ್ ಏನಾಯ್ತು, ಎಲ್ಲ ಸರಿಯಾಗಿದೆ ಅಲ್ವಾ ಅಂತ ಕೇಳ್ತಿದ್ರೆ ನಿನ್ ಜೊತೆ ಮಾತಾಡ್ಬೇಕಿತ್ತು ರಜಾ, ಅದಕ್ಕೋಸ್ಕರ ಆದಷ್ಟು ಬೇಗ ಆಫೀಸಿಂದ ಮನೆಗೆ ಬರ್ತೀಯ ಅಲ್ವಾ ಅಂತ ಕೇಳ್ತಾರೆ. ಖಂಡಿತ ಅಮ್ಮ ಏನು ಕೂಡ ಅನ್ಕೋಬೇಡ, ಈಗಲೇ ಮನೆಗೆ ಬರ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡಿ, ಅಮ್ಮ ಎಷ್ಟು ದಿನ ಆಗಿತ್ತು ನನ್ನ ಜೊತೆ ಈ ರೀತಿ ಮಾತಾಡಿ, ಫೈನಲಿ ನನ್ನ ಅಮ್ಮಂಗೆ ಮಗನೇ ಹೆಚ್ಚು ಅನ್ನೋದು, ಮಗನ ವ್ಯಾಲ್ಯೂ ಏನು ಅನ್ನೋದು ಗೊತ್ತಾಗಿದೆ, ಮೊದಲು ಹೋಗಿ ಅಮ್ಮನ ಜೊತೆ ಮಾತನಾಡಬೇಕು ಅನ್ನೋ ಖುಷಿಯಿಂದ ಇಲ್ಲಿ ತಾಂಡವ್ ಹೊರಡ್ತಾ ಇದ್ರೆ ಆ ಕಡೆ ಅಮ್ಮ ಕುಸುಮ ಅವರಂತೂ ನನ್ನ ಮಗ ಬರ್ತಿದ್ದಾನೆ, ಇಲ್ಲ ನನ್ನ ಮಗ ಬದಲಾಗಿಲ್ಲ, ಈಗಲೂ ನನ್ನ ಮಗ ನನ್ನ ಹಳೆ ರಾಜನೇ, ಅವನು ಮೊದಲಾಗೆ ಇದ್ದಾನೆ, ಅವ್ನು ಯಾವುದೇ ಕಾರಣಕ್ಕೂ ಬದಲಾಕ್ ಸಾಧ್ಯನೇ ಇಲ್ಲ, ಖಂಡಿತ ಬರ್ತಾನಲ್ವಾ, ಅವ್ನು ನನ್ನ ಮುಂದೆ ಕುತ್ಕೊಂಡು ಮಾತಾಡ್ಲಿ, ಮುಖ ನೋಡಿ ಅವ್ನು ಮಾತಾಡೋ ವರ್ಷಲ್ಲೇ ಕಂಡಿಡ್ಬಿಡ್ತೀನಿ ಬೇರೆಯವ್ರು ಹೇಳ್ತಿರೋದು ನಿಜಾನೋ ಇಲ್ವೋ ಅಂತ. ಖಂಡಿತ ಇಲ್ಲ, ನನ್ನ ಮಗ ಅಂತ ಕೆಲಸ ಮಾಡೋಕ್ ಸಾಧ್ಯನೇ ಇಲ್ಲ, ನನ್ನ ಮಗ ನಿಜವಾಗ್ಲೂ ಕೂಡ ಯಾವತ್ತೂ ಕೂಡ ಸಂಸಾರಕ್ಕೆ ದ್ರೋಹ ಬಗೆಯೋದಿಲ್ಲ, ನನ್ನ ಮಗ ಬರ್ಲಿ ಗೊತ್ತಾಗುತ್ತೆ ಅಂತ ಹೇಳ್ತಿದ್ದಾರೆ. ಫೈನಲಿ ತಾಂಡವ್ ಮನೆಗೆ ಬರ್ತಿದ್ದಾಗೆ ಈ ಕಡೆ ಕುಸುಮ ತಾಂಡವ್ ಎದುರಾಗ್ತದೆ. ಈ ಕಡೆ ಕುಸುಮರು ತುಂಬಾ ಸೂಕ್ಷ್ಮವಾಗಿ ಮಗನ ಪ್ರಶ್ನೆ ಮಾಡ್ತಾನೆ. ಇಲ್ಲಿ ತಾಂಡವ್ನ ಎಲ್ಲಾ ರೀತಿ ಲಕ್ಷಣಗಳನ್ನ ಗಮನಿಸ್ತಿದ್ದಾರೆ, ಅವನ ವರ್ಚಸ್ಸನ್ನ ಗಮನಿಸ್ತಾನೆ, ವರ್ತನೆಯನ್ನ ಗಮನಿಸ್ತಾನೆ. ಇಲ್ಲಿ ತಮ್ಮ ಮಗ ಹಾದಿ ತಪ್ಪಿದಾನೋ ಇಲ್ವೋ ಅನ್ನೋ ಸತ್ಯನ ತಿಳ್ಕೊಳ್ಳೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಕುಸುಮ ಅವರು ಮುಖ ನೋಡೇ ಮನೆ ಹಾಕಿ ಎಲ್ಲ ಸತ್ಯ ಕೂಡ ಹೇಳ್ತಾರೆ. ಇವತ್ತು ಮಗನ್ನ ಮುಖ ನೋಡೆ ಮಗ ಹಾದಿ ತಪ್ಪಿದಾನೆ ಅನ್ನೋ ವಿಷಯನ ತಿಳ್ಕೊಂಡೇ ಬಿಡ್ತಾರಾ ಅನ್ನೋದಕ್ಕೆ ಉತ್ತರ ಸಿಗ್ಬೇಕಾಗಿದೆ. ಜೊತೆಗೆ ಅಲ್ಲಿ ನಿಜವಾಗ್ಲೂ ಭಾಗ್ಯ ಶ್ರೇಷ್ಠ ಮನೆಗೆ ಹೋದ್ರ, ಶ್ರೇಷ್ಠ ಮನೆಗೆ ಹೋಗಿ ಶ್ರೇಷ್ಠನ ತರಾಟೆಗೆ ತಗೊಂಡಿದ್ದೆ, ಒಂದು ಸಂಸಾರ ಹಾಳು ಮಾಡೋದು ಎಷ್ಟು ತಪ್ಪು ಅನ್ನೋದನ್ನ ಅರ್ಥ ಮಾಡಿಸಿ, ಒಮ್ಮೆ ಆಕೆಗೆ ಮೋಸ ಆಗೋದಕ್ಕೆ ನಾನಂತೂ ಬಿಡೋದಿಲ್ಲ, ನನ್ನನ್ನು ದಾಟಿ ಹೇಗೆ ಮೋಸ ಮಾಡ್ತೀಯ ಅಂತ ಹೇಳಿ ರೆಬಲ್ ಆಗಿ ಶ್ರೇಷ್ಠ ಮದುವೆ ತೊಡೆಯೋದಕ್ಕೆ ಮುಂದಾಗ್ತಾರ. ಶ್ರೇಷ್ಠಗೆ ಲೆಫ್ಟ್ ರೈಟ್ ಅಲ್ಲಿ ಬಾರ್ಸ್ ಬಿಡ್ತಾರ. ಮತ್ತೆ ತಿಳ್ಕೊಬೇಕು ಅಂದ್ರೆ ಮುಂದೆ ನಾವು ನೋಡ್ಬೇಕಾಗತ್ತೆ.